ಸೊ ಫೈನಲಿ ಗೈಸ್ ಏನಿದೆ 100% ಕನ್ಫರ್ಮ್ ಆಗಿದೆ ಗುರು. ಏನಿದೆ ವಿಂಟರ್ ಲ್ಯಾಂಡ್ ಸ್ಪೆಷಲಿ ಏನಿದೆ ಮ್ಯಾಜಿಕ್ ಕ್ಯೂಬ್ ಸ್ಟೋರ್ ಅಲ್ಲಿ ಏನಿದೆ ಅಪ್ಡೇಟ್ ಆಗ್ತಾ ಇದೆಯಂತೆ. ಆ ಅಪ್ಡೇಟ್ ಅಲ್ಲಿ ಏನಿದೆ ಗೈಸ್ ನಿಮಗೆ ಯಾವ ತರ ಏನಿದೆ ಮ್ಯಾಜಿಕ್ ಕ್ಯೂಬ್ ಬಂಡಲ್ಸ್ ನೋಡೋದಕ್ಕೆ ಸಿಗುತ್ತೆ ಅಂತ ತಿಳಿಸ್ಕೊಡ್ತೀನಿ.
ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ರಿವೈಂಡ್ ಮಾಡೋದೇನು ಬೇಕಾಗಿಲ್ಲ ಗೈಸ್. ಏನಿದೆ ಇನ್ನೊಂದು ಶಾಕಿಂಗ್ ಅಪ್ಡೇಟ್ ಏನಂತಂದ್ರೆ ಇಲ್ಲಿ ಡಿಜಿಮೋನ್ ಕೊಲಾಬ್ರೇಷನ್ ಏನಿದೆ ನವೆಂಬರ್ 17ರಿಂದ ಬರ್ತಿದೆ, ಇದೊಂದು 100% ಕನ್ಫರ್ಮ್. ಬಟ್ ಸೌಲೆಂಟ್ ಕೊಲಾಬ್ರೇಷನ್ ಇದೆ ಅಂತ ಗೈಸ್ ಏನಿದೆ ಡೇಟ್ ಏನಿದೆ ಹಿಂದೆ ಮುಂದ್ಗಡೆ ಆಗಿದೆ. ಏನಂತಂದ್ರೆ ಇದೇನಿದೆ 50-50% ಏನಿದೆ ಚಾನ್ಸ್ ಇದೆಯಂತೆ ಸೋಲೆಂಟ್ ಕೊಲಾಬ್ರೇಷನ್ ಏನಿದೆ. ಈ ತರ ಏನಿದೆ ಗೈಸ್ ಅಪ್ಡೇಟ್ಸ್ ಇರುವಂತದ್ದು ಫುಲ್ ಡೀಟೇಲ್ ಆಗಿ ಮಾತಾಡೋಣ ಇವತ್ತಿನ ವಿಡಿಯೋದಲ್ಲಿ. ಹಾಗೇನಿದೆ ಗೈಸ್ ಜುತ್ಸು ಕೈಜನ್ ಎನಿಮಿ ಜೊತೆ ಏನಿದೆ ಗೈಸ್ ಕೊಲಾಬ್ರೇಷನ್ ಮಾಡ್ತಿದಾರಲ್ವ ಗರನ್ ದೂರದಿರ್ತು ಟೀಸರ್ ಏನಿದೆ ಅಫಿಷಿಯಲ್ ಲಾಂಚ್ ಮಾಡಿದಾರೆ. ಹಾಗೆ ಈ ಕೊಲಾಬ್ ಏನಿದೆ ಗೇಮ್ ನಲ್ಲಿ ಬಂದಾಗ ನಮ್ದು ಬ್ಯಾಕ್ ಗ್ರೌಂಡ್ ಅಲ್ಲಿ ಲಾಬಿ ಯಾವ ತರ ಏನಿದೆ ನೋಡೋದಕ್ಕೆ ಸಿಗುತ್ತೆ ಅಂತ ಅಫಿಷಿಯಲಿ ಏನಿದೆ ಗೈಸ್ 100% ಕನ್ಫರ್ಮ್ ಆಗಿದೆ. ಇವತ್ತಿನ ಈ ವಿಡಿಯೋದಲ್ಲಿ ಏನಿದೆ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವತ್ತಿನ ಈ ವಿಡಿಯೋನ ಮಿಸ್ ಮಾಡದೆ ಏನಿದೆ ಗೈಸ್ ಎಲ್ಲಿ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಬನ್ನಿ ಗೈಸ್, ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾವ್ದು ಹೊಸದ ವಿಸಿಟ್ ಕೊಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಕನ್ನಡ ಯೂಟ್ಯೂಬರ್ಸ್ಗೆ ಏನಿದೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಮೊದಲೇದೇನಿದೆ ಗೈಸ್ ಬಿಗ್ ಅಪ್ಡೇಟ್ ಅಂದ್ರೆ ಏನಪ್ಪಾ ಅಂದ್ರೆ ಗರನ ಕಡೆಯಿಂದ ಸ್ವಲ್ಪ ಚೇಂಜ್ ಮಾಡಿದ್ದಾರೆ, ಪೆಂಡಿಂಗ್ ಅಲ್ಲಿ ಇಟ್ಟಿದ್ದಾರೆ ಅಂತ ಅನ್ಬೋದು. ಸೋಲೆಂಟ್ ಕೊಲಾಬ್ರೇಷನ್ ಬಗ್ಗೆ ಅಪ್ಡೇಟ್ ಇರೋದೇನಂತಂದ್ರೆ ಇಲ್ಲಿ ಗೈಸ್ ಅಫಿಷಿಯಲಿ ಕನ್ಫರ್ಮ್ ಆಗಿತ್ತು. ಓದ್ ವಿಡಿಯೋದಲ್ಲಂತೂ ತುಂಬಾ ಡೀಟೇಲ್ ಆಗಿ ಏನಿದೆ ಗೈಸ್ ಸೋಲೆಂಟ್ ಕೊಲಾಬ್ರೇಷನ್ ಬಗ್ಗೆ ಏನಿದೆ ತಿಳಿಸ್ಕೊಟ್ಟಿದ್ದೀನಿ. ರಿಂಗ್ ಇವೆಂಟ್ ಆಗಿನೇ ಆ ಥರ ಸೋಲೆಂಟ್ ಕೊಲಾಬ್ರೇಷನ್ ಸ್ಪೆಷಲಿ ಯಾವ ಥರ ಬಂಡಲ್ಸ್ ಆಗಿನೇ ರಿಂಗ್ ಇವೆಂಟ್ ಎಲ್ಲ ಬರ್ತಿದೆ ಅಂತ ಓದ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಫಸ್ಟ್ ಒಂದು ಓದ್ ವಿಡಿಯೋ ನೋಡ್ಬಿಟ್ಟು ಈ ವಿಡಿಯೋ ನೋಡಿ ಆಗ ಅರ್ಥ ಆಗುತ್ತೆ. ನೋಡಿ ಸೋಲನ್ ಕೊಲಾಬ್ರೇಷನ್ ಸ್ಪೆಷಲಿ ಓದ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ ನಿಮಗೆ ಡಿಜೆಮೋನ್ ಮತ್ತೆ ಆ ಸೋಲನ್ ಕೊಲಾಬ್ರೇಷನ್ ಏನಿದೆ ನವೆಂಬರ್ 17ರಿಂದ ಸ್ಟಾರ್ಟ್ ಆಗುತ್ತೆ ಅಂತ. ಬಟ್ ಏನಿದೆ ಗೈಸ್ ಇವತ್ತು ಡಾಟಾ ಮೈನಿಂಗ್ ಮಾಡಿ ನೋಡಿದಾಗ ಏನಿದೆ 50-50% ಮಾತ್ರ ಏನಿದೆ ಚಾನ್ಸ್ ಇರೋದು ನಮ್ಮ ಇಂಡಿಯಾ ಸರ್ಗೆ ಏನಿದೆ ಸೋಲನ್ ಕೊಲಾಬ್ರೇಷನ್ ಏನಿದೆ ಬರುವಂಥದ್ದು. ಲಾಸ್ಟ್ ಏನಿದೆ ಗೈಸ್ ನಿಮಗೆ ನವೆಂಬರ್ 17ಕ್ಕೆ ಏನಿದೆ ಇದು ಸೋಲನ್ ಕೊಲಾಬ್ರೇಷನ್ ಏನಿದೆ ನೋಡೋದಕ್ಕೆ ಸಿಕ್ಕಿಲ್ಲ ಅಂತಂದ್ರೆ ನವೆಂಬರ್ 22ನೇ ತಾರೀಕುವರೆಗೂ ವೇಟ್ ಮಾಡಿ ಗೈಸ್. ಅವತ್ತಿನ ದಿನ ಏನಿದೆ ಕೊಲಾಬ್ರೇಷನ್ ಏನಿದೆ ಅಷ್ಟು ಬರುವಂಥ ತುಂಬ ಚಾನ್ಸ್ ಇದೆ. ಬಟ್ ಏನಿದೆ 50-50% ಮಾತ್ರ ಚಾನ್ಸ್ ಇರೋದು. ಸೊ ನಿಮ್ಗೆ ಅರ್ಥ ಆಗುತ್ತೆ ಅನ್ಸುತ್ತೆ. ಬಟ್ ಏನಿದೆ ಗೈಸ್ ಈ ಸೋಲನ್ ಕೊಲಾಬ್ರೇಷನ್ ಏನಿದೆ ಮಿಕ್ಕಿದ ಬೇರೆ ಸರ್ವರ್ಗಳಲ್ಲಿ 100% ಏನಿದೆ ಬರುತ್ತೆ. ಇಂಡೋನೇಷ್ಯಾ ಸರ್ವರ್ ಆಗಿರ್ಬೋದು, ಪಾಕಿಸ್ತಾನ್, ಬ್ರೆಜಿಲ್, ಹಾಗೆಯೇ ತುಂಬ ಸರ್ವರ್ಗಳಿಗೆ ಏನಿದೆ 100% ಏನಿದೆ ಬರುತ್ತೆ ನವೆಂಬರ್ 17ನೇ ತಾರೀಕು ದಿನ. ಬಟ್ ನಮ್ಮ ಇಂಡಿಯಾ ಸರ್ವರ್ಗೆ ಏನಿದೆ ಸ್ವಲ್ಪ 50-50% ಮಾತ್ರ ಚಾನ್ಸ್ ಇರೋದು. ಸೊ ಇದನ್ನೊಂದು ಅಪ್ಡೇಟ್ ಚೇಂಜ್ ಆಗಿತ್ತು, ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನವೆಂಬರ್ 17ಕ್ಕೆ ಬಂದಿಲ್ಲ ಅಂದರೆ ನವೆಂಬರ್ 22ನೇ ತಾರೀಕುವರೆಗೂ ವೇಟ್ ಮಾಡಿ. ಅವತ್ತು ಬಂದಿಲ್ಲ ಅಂದರೆ ಗೈಸ್ ಸೊ ಚಾನ್ಸ್ ಇರೋದೇ 50-50% ಅಂತ ಮೊದಲು ಹೇಳಿದ್ದೀನಿ. ಸೊ ಆದಷ್ಟು ವೇಟ್ ಮಾಡಬೇಕಾಗತ್ತೆ. ಇಷ್ಟೇ ಅಪ್ಡೇಟ್ಸ್ ಇದ್ದು ನಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಥರ ಸೋಲನ್ ಕೊಲಾಬ್ರೇಷನ್ ಇದೆ ರಿಲೇಟೆಡ್ ಅಪ್ಡೇಟ್ಸ್ ಏನಿದೆ ಲೀಕ್ಸ್ ಅಪ್ಡೇಟ್ಸ್ ಏನಿದೆ ಚೇಂಜ್ ಆಗಿದೆ. ಈ ಥರ ಡಾಟಾ ಮೈನಿಂಗ್ ಮಾಡಿದಾಗ ನನಗೆ ಈ ಥರ ಎಂದೇ ಲೀಕ್ಸ್ ಅಪ್ಡೇಟ್ ಸಿಕ್ಕಿತ್ತು ನಮಗೆ ತಿಳಿಸ್ಕೊಟ್ಟಿದ್ದೀನಿ. ಬನ್ನಿ ಈಗ ನೆಕ್ಸ್ಟ್ ಏನಿದೆ ಅಪ್ಡೇಟ್ಗಳ ಕಡೆ ಹೋಗ್ಬಿಡೋಣ. ಡಿಜಿಮೋನ್ ಕೊಲಾಬ್ರೇಷನ್ ಏನಿದೆ 100% ಕನ್ಫರ್ಮ್ ಆಗಿದೆ ಗುರು. ಏನಿದೆ ಇಲ್ಲಿ ನೋಡಬಹುದು ಅಫಿಷಿಯಲ್ ಬ್ಯಾನರ್ ಕೂಡ ಏನಿದೆ ಈ ತರ ನೋಡೋದಕ್ಕೆ ಸಿಗುತ್ತೆ. ನವೆಂಬರ್ 17ರಿಂದ ಏನಿದೆ ಅಂದ್ರೆ ನಾಳೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡಿ ಫ್ರೀ ರಿವಾರ್ಡ್ಸ್ ಅಂತ ಬ್ಯಾನರ್ ಅಫಿಷಿಯಲ್ ಆಗಿ ಮೆನ್ಷನ್ ಮಾಡೋರೆ. ಇವೆಲ್ಲ ಏನಿದೆ ಫ್ರೀ ಆಗಿ ಸಿಗ್ತಾ ಹೋಗುತ್ತೆ. ಇಲ್ಲಿ ಬನ್ನಿ ಈಗ ಡಿಜಿಮೋನ್ ಕೊಲಾಬ್ರೇಷನ್ ಸ್ಪೆಷಲಿ ಐಟಮ್ಸ್ಗಳನ್ನ ಏನಿದೆ ಡಿಸೈನ್ ಮಾಡೋರೆ ಅದು ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲೇದು ಬಂದ್ಬಿಟ್ಟು ಈ ತರದೊಂದು ಬೈಸನ್ ಗನ್ ಸ್ಕಿನ್ ನೋಡೋದಕ್ಕೆ ಸಿಗುತ್ತೆ ಗುರು. ಇಲ್ಲಿ ನೋಡಿ ತುಂಬಾ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಇದ್ರ ಬಗ್ಗೆ. ಬಟ್ ಏನಿದೆ ನಾಳೆ ಬರ್ತಿದೆಯಲ್ಲ, ಅದಕ್ಕೆ ಕೆಲವು ಜನಕ್ಕೆ ಏನಿದೆ ವಿಡಿಯೋಸ್ ನೋಡಿರಲ್ಲ, ಅವ್ರಿಗೆ ಏನಿದೆ ಗೊತ್ತಾಗ್ಲಿ ಅಂತ ಈ ತರ ಏನಿದೆ ಮತ್ತೆ ರಿವರ್ಸ್ಗಳದ್ದೇನಿದೆ ಫುಲ್ ರಿವ್ಯೂ ತಿಳಿಸ್ಕೊಡ್ತಾ ಇದ್ದೀನಿ. ಗನ್ ಸ್ವಿಚ್ ಮಾಡಿದಾಗ ಏನಿದೆ ಈ ತರ ಅನಿಮೇಷನ್ ಮತ್ತೆ ಅನಿಮೇಷನ್ ಎಫೆಕ್ಟ್, ಅದಾದ್ಮೇಲೆ ಏನಿದೆ ಈ ತರ ಏನಿದೆ ಗನ್ ಈ ತರ ಅಟ್ರಿಬ್ಯೂಟ್ಸ್ ಎಲ್ಲ ಏನಿದೆ ಗೈಸ್ ಚೇಂಜ್ ಆಗ್ತಿದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಅಗುಮನ್ ಪೆಟ್ ಗೈಸ್, ಈ ಪೆಟ್ ಏನಿದೆ ನೆಕ್ಸ್ಟ್ ಟಾಪ್ ಇವೆಂಟ್ ಅಲ್ಲಿ ಏನಿದೆ ಗೈಸ್ ಬರುತ್ತೆ ಅಂತ ಹೇಳಿದ್ನಲ್ಲ, 100% ಕನ್ಫರ್ಮ್ ಆಗಿದೆ. ಇದರ ಇಮೋಟು ಮತ್ತೆ ಹಾಗೇನೆ ಗೈಸ್ ಈ ತರ ಅಗುಮನ್ ಪೆಟ್ ಏನಿದೆ ಗೈಸ್ ನಿಮಗೆ ಟಾಪ್ ಇವೆಂಟ್ ಅಲ್ಲಿ ಏನಿದೆ ಗೈಸ್ ನೋಡೋದಕ್ಕೆ ಸಿಗುತ್ತೆ. ಅದು ಯಾವಾಗ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ, ಬನ್ನಿ ಮುಂದೆ. ಹಾಗೇನೆ ಬ್ಯಾಟಲ್ ಕಾರ್ಡ್ ಕೂಡ ನೋಡೋದಕ್ಕೆ ಸಿಗುತ್ತೆ ಗೈಸ್. ಇಲ್ಲಿ ನೋಡಿ, ಈ ತರ ಏನಿದೆ ಬ್ಯಾಟಲ್ ಕಾರ್ಡ್ ಇರುತ್ತೆ. ಈ ತರ ಏನಿದೆ ಗೈಸ್ M590 ಏನಿದೆ ಗನ್ ಸ್ಕಿನ್ ಕೂಡ ಗರೇಂದರು ಡಿಜೆಮೋನ್ ಕೊಲಾಬ್ರೇಷನ್ ಸ್ಪೆಷಲಿ ಡಿಸೈನ್ ಮಾಡೋರು. ಇದು ರಿಂಗ್ ಇವೆಂಟ್ ಅಲ್ಲಿ ಬರ್ತಿದೆ, ಅದು ಯಾವಾಗ ಅಂತ ತಿಳಿಸ್ಕೊಡ್ತೀನಿ. ಅದಾದ್ಮೇಲೆ ಏನಿದೆ ಗೈಸ್ ಈ ತರದೊಂದು ಗ್ರ್ಯಾಂಡ್ ಸ್ಕಿನ್ ನೋಡೋದಕ್ಕೆ ಸಿಗುತ್ತೆ ಗುರು. ಅದಾದ್ಮೇಲೆ ಈ ತರ ಬ್ಯಾಕ್ ಪ್ಯಾಕ್ ಸ್ಕಿನ್ ನೋಡ್ಬೋದು, ಇದು ಫ್ರೀ ಆಗಿ ಸಿಗುತ್ತೆ ಗೈಸ್, ಬ್ಯಾನರ್ ಅಲ್ಲಿ ಮೆನ್ಷನ್ ಮಾಡಿದ್ರು. ಇದೇ ಫ್ರೀ ಆಗಿ ಸಿಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಮೋಟರ್ ಬೈಕ್ ಅಂದ್ರೆ ಇಲ್ಲಿ ನೋಡಿ ಈ ತರದ ಮೋಟರ್ ಬೈಕ್ ಸ್ಕಿನ್ ನೋಡೋದಕ್ಕೆ ಸಿಗುತ್ತೆ. ಬಟ್ ಇದರಲ್ಲಿ ಅನಿಮೇಷನ್ ಏನು ಆಡ್ ಮಾಡಿಲ್ಲ, ಪರವಾಗಿಲ್ಲ ಗೈಸ್ ಈ ತರ ಏನಿದೆ. ನೆಕ್ಸ್ಟ್ ಏನಿದೆ ಈ ತರ ಬ್ಯಾಕ್ ಪ್ಯಾಕ್ ಸ್ಕಿನ್ ನೋಡೋದಕ್ಕೆ ಸಿಗುತ್ತೆ, ಪರವಾಗಿಲ್ಲ, ತುಂಬಾ ಏನಿದೆ ನಾರ್ಮಲ್ ಆಗಿದೆ, ಚೆನ್ನಾಗಿದೆ ಗೈಸ್, ಓಕೆನಾ. ನೆಕ್ಸ್ಟ್ ಬಂದ್ಬಿಟ್ಟು ಈ ತರ ಲೂಟ್ ಬಾಕ್ಸ್ ಸ್ಕಿನ್, ಅದಾದ್ಮೇಲೆ ಅವತಾರ್ ಬ್ಯಾನರ್ಸ್, ಈ ತರ ಏನಿದೆ ಕ್ಯಾಪ್ ನೋಡೋದಕ್ಕೆ ಸಿಗುತ್ತೆ ಡಿಜಿಮೋನ್ ಕೊಲಾಬ್ರೇಷನ್ ಸ್ಪೆಷಲಿ. ಅದಾದ್ಮೇಲೆ ಈ ತರದ ಒಂದು ಇಮೋಟು ಈ ಪೆಟ್ದು, ಅದಾದ್ಮೇಲೆ ಫೈನಲ್ ಈ ತರ ಟಿ ಶರ್ಟ್ ಏನಿದೆ ಗೈಸ್, ಈ ಟಿ ಶರ್ಟ್ ಅಂತೂ 100% ಕನ್ಫರ್ಮ್ ಡಿಜಿಮೋನ್ ಕೊಲಾಬ್ರೇಷನ್ ಸ್ಪೆಷಲಿ ಫ್ರೀ ಆಗಿ ಸಿಗ್ತಿದೆ. ಈ ತರ ಏನಿದೆ ಡಿಜಿಮೋನ್ ಕೊಲಾಬ್ರೇಷನ್ ಸ್ಪೆಷಲಿ ಡಿಸೈನ್ ಆದಂತ ಐಟಮ್ಸ್ಗಳಿತ್ತು. ಈಗ ನಾನು ನಿಮಗೆ ಫ್ರೀ ರಿವಾರ್ಡ್ಸ್ಗಳ ಬಗ್ಗೆ ತಿಳಿಸ್ಕೊಟ್ಟೆ. ಹಾಗೆ ಅದರಲ್ಲಿ ಏನಿದೆ ಗೈಸ್ ಯಾವ್ಯಾವ ಪೇಯ್ಡ್ ಇವೆಂಟ್ಗಳಲ್ಲಿ ಬರ್ತಾವ ಅಂತ ತಿಳಿಸ್ಕೊಡ್ತೀನಿ. ಡಿಜಿಮೋನ್ ಕೊಲಾಬ್ರೇಷನ್ ಸ್ಪೆಷಲಿ ಏನಿದೆ ಈ ತರ ಬೈಸನ್ ಗನ್ ಸ್ಕಿನ್ ಏನಿದೆ ನಿಮಗೆ ನೆಕ್ಸ್ಟ್ ಏನಿದೆ ಗೈಸ್ ಈ ತರದೊಂದು ರಿಂಗ್ ಇವೆಂಟ್ ಅಲ್ಲಿ ಏನಿದೆ ಗೈಸ್ ಬರ್ತಾ ಇದೆ ಅಂತ, ಓಕೆ. ಇದು ಪೇಯ್ಡ್ ಇವೆಂಟ್ ಅಲ್ಲಿ ಬರುತ್ತೆ, ನಿಮಗೆ ಫ್ರೀ ಆಗಿ ಏನಿದೆ ಕೊಡಲ್ಲ. ಈ ತರದೊಂದು ಗನ್ ಸ್ಕಿನ್ ಏನಿದೆ ಯಾವ ತರ ಗರಂದರ್ ಹೆಂಗ್ ಫ್ರೀ ಆಗಿ ಕೊಡೋದಕ್ಕೆ ಸಾಧ್ಯ ಅಲ್ವಾ ಗೈಸ್. ಇಲ್ಲಿ ನೋಡಿ ಇದರಲ್ಲಿ ಮ್ಯಾಗಝೀನ್ ಏನಿದೆ ಗೈಸ್ ನಿಮಗೆ ಇಲ್ಲಿ ಮೈನಸ್ ನೋಡೋದಕ್ಕೆ ಸಿಗುತ್ತೆ ಅಟ್ರಿಬ್ಯೂಟ್ಸ್ ಅಲ್ಲಿ, ಓಕೆನಾ. ಈ ತರ ಏನಿದೆ ಗೈಸ್ ನಿಮಗೆ ಎಲಿಮಿನೇಷನ್ ಎಫೆಕ್ಟ್ ಮತ್ತೆ ಏನಿದೆ ಕನ್ಸ್ವಿಚ್ ಎಫೆಕ್ಟ್, ಹಾಗೇನೆ ಈ ತರ ಏನಿದೆ ಗೈಸ್ ನೋಡೋದಕ್ಕೆ ಸಿಗುತ್ತೆ ಅಂತ ಮೊದಲು ತಿಳಿಸ್ಕೊಟ್ಟಿದ್ದೀನಿ. ಬಟ್ ರಿಂಗ್ ಇವೆಂಟ್ ಅಲ್ಲಿ ಬಂದಾಗ ಯಾವ ತರ ಇರುತ್ತಂತ ಇವೆಂಟ್ ಏನಿದೆ ಗೈಸ್ ತಿಳಿಸ್ಕೊಡ್ತಾ ಇದೀನಿ, ಓಕೆನಾ. ಈ ತರ ರಿಂಗ್ ಇವೆಂಟ್ ಏನಿದೆ 100% ಕನ್ಫರ್ಮ್ ಆಗಿದೆ. ನಾಳೆ ಏನಿದೆ ಗೈಸ್ ನವೆಂಬರ್ 17 ಏನಿದೆ ಗೈಸ್ ನಾಳೆಯಿಂದ ಇವೆಂಟ್ ಸ್ಟಾರ್ಟ್ ಆದಾಗ ನಿಮ್ಗೆ ಏನಿದೆ 22ನೇ ತಾರೀಕಿಂದ ಈ ರಿಂಗ್ ಇವೆಂಟ್ ನೋಡೋದಕ್ಕೆ ಸಿಗ್ಬೋದಂತೆ. ಈ ತರ ಏನಿದೆ ಗೈಸ್ ಅಫಿಷಿಯಲಿ ಕನ್ಫರ್ಮ್ ಆಗಿದೆ. ನೆಕ್ಸ್ಟ್ M590 short gun guys, ಓಕೆನಾ. ಇದು ಕೂಡ ಏನಿದೆ ಗೈಸ್ ನಿಮಗೆ ರಿಂಗ್ ಇವೆಂಟ್ ಅಲ್ಲಿ ಏನಿದೆ ನೋಡೋದಕ್ಕೆ ಸಿಗುತ್ತೆ ಸಪರೇಟ್ ಆಗಿ. ಇದು ನೋಡಿದ್ರೆ ಈ ತರ ಏನಿದೆ ಗೈಸ್ ರಿಂಗ್ ಇವೆಂಟ್ ಆಗಿರುತ್ತೆ. ಈ ತರ ಎರಡು ಗನ್ ಸ್ಕಿನ್ ಗಳಿದೆ ಬೇರೆ ಬೇರೆ ರಿಂಗ್ ಇವೆಂಟ್ ಅಲ್ಲಿ ತರ್ತಾ ಇದ್ರೆ, ಒಂದೇ ರಿಂಗ್ ಇವೆಂಟ್ ಅಲ್ಲಿ ತಂದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಏನಿದೆ ಗರಂದರು ಬೇರೆ ಬೇರೆ ರಿಂಗ್ ಇವೆಂಟ್ ಅಲ್ಲಿ ತರ್ತಾ ಇದಾರೆ ಅಂತಂದ್ರೆ ದುಡ್ಡು ಮಾಡೋಕ್ಕೋಸ್ಕರನೇ ತರ್ತಾ ಇದ್ದಾರೆ. ಒಂದರಲ್ಲೇ ತಂದ್ಬಿಟ್ರೆ ಬೇಗ ಎರಡು ಗನ್ ಸ್ಕಿನ್ ಏನಿದೆ ಗೈಸ್ ತಗೊಬೋದು ನಾವು. ಆದ ಕಾರಣದಿಂದ ಗರಂದವ್ರು ಈ ತರ ಪ್ಲಾನ್ ಮಾಡ್ಬಿಟ್ಟು ದುಡ್ಡು ಮಾಡೋ ಆಸೆಯಲ್ಲಿ ಏನಿದೆ ಈ ತರ ಬೇರೆ ಬೇರೆ ರಿಂಗ್ ಇವೆಂಟ್ ಅಲ್ಲಿ ಏನಿದೆ ಎರಡು ಗನ್ ಸ್ಕಿನ್ ಬೇರೆ ಬೇರೆ ತರ್ತಾ ಇದ್ದಾರೆ. ಸೊ ನೋಡೋರುವಾಗ ನೆಕ್ಸ್ಟ್ ಟಾಪ್ ಇವೆಂಟ್ ಅಲ್ಲಿ ಏನಿದೆ ಪೆಟ್ ಕೂಡ ಬರ್ತಾ ಇದೆ ಗುರು ನಮ್ಮ ಇಂಡಿಯಾ ಸರ್ವರ್ಗೆ. ಸೊ ಬೇರೆ ಸರ್ವರ್ಗಳಲ್ಲಿ ಏನಿದೆ ಆಲ್ಮೋಸ್ಟ್ ಏನಿದೆ ಫ್ರೀಯಾಗಿ ಸಿಗ್ತಿದೆ, ಬಟ್ ನಮ್ಮ ಇಂಡಿಯಾ ಸರ್ವರ್ಗಂತೂ ಯಾವತ್ತೂ ಏನಿದೆ ಯಾವುದೇ ರಿವಾರ್ಡ್ ಆಗಲಿ ಸುಲಭವಾಗಿ ಫ್ರೀಯಾಗಿ ಸಿಗಲ್ಲ. ಅದಕ್ಕೆ ಈ ತರ ಏನಿದೆ ಅಗಮನ್ ಪೆಟ್ಟೆಯಿಂದ ನಮಗೆ ಟಾಪ್ ಇವೆಂಟ್ ಅಲ್ಲಿ ನೋಡೋದಕ್ಕೆ ಸಿಗುತ್ತೆ. 100 ಡೈಮಂಡ್ ಟಾಪ್ ಮಾಡಿದ್ರೆ ಈ ತರ ಅಗಮನ್ ಪೆಟ್, ಮತ್ತೆ ಹಾಗೇನೆ ನೆಕ್ಸ್ಟ್ 300 500 ಡೈಮಂಡ್ ಟಾಪ್ ಮಾಡ್ದಂಗೆಲ್ಲ ಇದ್ರದ್ದು ಇಮೋಟ್ಗಳೇನಿದೆ ಸಿಗ್ತಾ ಹೋಗುತ್ತೆ. ನೋಡಿ ಗೈಸ್ ಈ ತರ ಟಾಪ್ ಇವೆಂಟ್ ಆಗಿರುತ್ತೆ. ಹಾಗೆ ನೀವು ಫ್ರೆಂಡ್ಸ್ ಜೊತೆ ಏನಿದೆ ಗೈಸ್ ಒಂದ್ಸಲ ಸ್ಕ್ವಾಡ್ ಮಾಡ್ಕೊಂಡ್ಬಿಟ್ಟು ಏನಿದೆ ಟಾಪ್ ಅಪ್ ಮಾಡ್ಬೋದಂತೆ. ಹಾಗೆ ಇಲ್ಲಿ ನೋಡಿ ಇಮೋಟ್ ಕೂಡ ನೋಡೋದಕ್ಕೆ ಸಿಗುತ್ತೆ ಅಗಮನ್ ಪೆಟ್ ಸೆಲೆಬ್ರೇಷನ್ ಮಾಡಿದಾಗ. ನೆಕ್ಸ್ಟ್ ಡಿಜಿಮೋನ್ ಕೊಲಾಬ್ರೇಷನ್ ಸ್ಪೆಷಲಿ ಒಂದು ಬ್ಯಾಟಲ್ ಕಾರ್ಡ್ನ ಡಿಸೈನ್ ಮಾಡೋರು ಈ ತರ ಬ್ಯಾಟಲ್ ಕಾರ್ಡ್ ಆಗಿರುತ್ತೆ ಗೈಸ್, ಓಕೆನಾ. ನೆಕ್ಸ್ಟ್ ಟಾಪ್ ಇವೆಂಟ್ ಏನಿದೆ ನಿಮಗೆ ನವೆಂಬರ್ 17ನೇ ತಾರೀಕು ಅಂದ್ರೆ ನಾಳೆ ಸ್ಟಾರ್ಟ್ ಆಗುತ್ತಲ್ಲ, ಅವತ್ತಿನ ದಿನನೇ ಅಂದ್ರೆ ನಾಳೆ ಏನಿದೆ ಗೈಸ್ ಈ ಟಾಪ್ ಇವೆಂಟ್ ಏನಿದೆ ನೋಡೋದಕ್ಕೆ ಸಿಗುತ್ತೆ. ಈಗ ಮೇನ್ ಕೊಲಾಬ್ರೇಷನ್ ಕಡೆ ಹೋಗ್ಬಿಡೋಣಂತೆ. 2026 ಅಂದ್ರೆ 2026ರಲ್ಲಿ ಏನಿದೆ ಜುತ್ಸು ಕೈಸನ್ ಕೊಲಾಬ್ರೇಷನ್ ಏನಿದೆ ಗೈಸ್ 100% ಏನಿದೆ ಕನ್ಫರ್ಮ್ ಆಗಿದೆ, ಬರ್ತಾ ಇದೆ ನಿಮಗೆ. 2026ರಲ್ಲಿ ಏನಿದೆ ನೋಡೋದಕ್ಕೆ ಸಿಗುತ್ತೆ ಗುರು. ತುಂಬಾ ಅಂದ್ರೆ ತುಂಬಾ ಏನಿದೆ ಗೋಜೋ ಬಂಡಲ್ ಆಗಿರ್ಬೋದು, ಇನ್ನೂ ತುಂಬಾ ಕ್ಯಾರೆಕ್ಟರ್ ಬಂಡಲ್ಗಳು ಏನಿದೆ ಗೈಸ್ ಡಿಸೈನ್ ಮಾಡ್ತಾ ಇದ್ದಾರೆ. ಈ ತರದೊಂದು ಲಾಬಿ ಆಗಿರುತ್ತೆ ಗೈಸ್ ಏನಿದೆ ಜುತ್ಸು ಕೈಸನ್ ಕೊಲಾಬ್ರೇಷನ್ ಏನಿದೆ ಗೇಮ್ ನಲ್ಲಿ ಬಂದಾಗ OB52 update ಆದ್ಮೇಲೆ ಏನಿದೆ ಗೈಸ್ ಬರುತ್ತೆ. ಜನವರಿ ಮಂತ್ ಅಲ್ಲಿ ಅಪ್ಡೇಟ್ ಆಗುತ್ತೆ, OB52 update ಬರುತ್ತಲ್ವ, ಅವಾಗ ಏನಿದೆ ಈ ತರ ಲಾಬಿ ನೋಡೋದಕ್ಕೆ ಸಿಗುತ್ತಂತೆ. ಇನ್ನು ತುಂಬಾ ಅಂದ್ರೆ ತುಂಬಾ ಲೀಕ್ಸ್ ಸಿಕ್ಕಿರೋದುಂಟು. ಓಕೆ, ಈ ತರ ಗರಂದರು ಮೊನ್ನೆ ತಾನೇ ಒಂದು ಟೀಸರ್ ಕೂಡ ರಿಲೀಸ್ ಮಾಡೋರೆ. ನೋಡಿದ್ರಲ್ವ ಗೈಸ್, ಏನಿದೆ ತುಂಬಾ ಏನಿದೆ ಹೈಪ್ ಅಲ್ಲಿ ಏನಿದೆ ಗೈಸ್ ಈ ಕೊಲಾಬ್ರೇಷನ್ ಗರೇಂದ್ರ ಮಾಡ್ತಾ ಇದ್ದಾರೆ ಜುತ್ಸು ಕೈಸನ್ ಅನ್ನೋ ಎನಿಮಿ ಜೊತೆ. ನೆಕ್ಸ್ಟ್ ಬನ್ನಿ ಗೈಸ್, ಈಗ Winterland specially Magic Cube Store ಅಲ್ಲಿ ಏನಿದೆ ಕನ್ಫರ್ಮ್ ಅಂದ್ರೆ ಕನ್ಫರ್ಮ್ ಗೈಸ್, 100% ಕನ್ಫರ್ಮ್ ಏನಿದೆ ವಿಂಟರ್ಲ್ಯಾಂಡ್ ಸ್ಪೆಷಲಿ ಏನಿದೆ ಗೈಸ್ ಮ್ಯಾಜಿಕ್ ಕ್ಯೂಬ್ ಸ್ಟೋರ್ ಅಲ್ಲಿ ಏನಿದೆ ಅಪ್ಡೇಟ್ ಆದಾಗ ಈ ತರ ಏನಿದೆ ಗೈಸ್ ನಿಮಗೆ ಬಂಡಲ್ ನೋಡೋದಕ್ಕೆ ಸಿಗುತ್ತೆ, ಕ್ರಿಸ್ಟಲ್ ಕೈಂಡ್ ಬಂಡಲ್ ಅಂತ. ಈ ಬಂಡಲ್ ಅಂತೂ ತುಂಬಾ ಒನ್ ಟೈಮ್ ನಲ್ಲಿ ಏನಿದೆ ಗೈಸ್ ಟ್ರೆಂಡಿಂಗ್ ಅಲ್ಲಿ ಇತ್ತು. ಓಕೆ, ಓಲ್ಡ್ ಟೈಮ್ ನಲ್ಲಿ ಇದು ಏನಿದೆ ಗೈಸ್ ನಿಮಗೆ ಸ್ನೋ ಎಲ್ಲ ಏನಿದೆ ಗೈಸ್ ಒಂಥರ ನೋಡೋದಕ್ಕೆ ಸಿಗುತ್ತೆ ಈ ಬಂಡಲ್. ಸೊ ಏನಿದೆ ಗೈಸ್ ಇದು ವಿಂಟರ್ಲ್ಯಾಂಡ್ ಸ್ಪೆಷಲಿ ಏನಿದೆ ಇವೆಲ್ಲ ಬಂಡಲ್ಗಳು ಡಿಸೈನ್ ಆಗಿರುವಂತದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಫಸ್ಟ್ ಫ್ಯೂರಿ ಬಂಡಲ್ ಅಂತ ನೋಡೋದಕ್ಕೆ ಸಿಗುತ್ತೆ. ಇದು ಕೂಡ ವಿಂಟರ್ಲ್ಯಾಂಡ್ ಸ್ಪೆಷಲಿ ಏನಿದೆ ಗೈಸ್ ಡಿಸೈನ್ ಆಗಿರುವಂತದ್ದು. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಫಸ್ಟ್ ಫಾಕ್ಸ್ ಬಂಡಲ್ ಅಂತ ನೋಡೋದಕ್ಕೆ ಸಿಗುತ್ತೆ, ಇದು ಫೀಮೇಲ್ ಬಂಡಲ್ ಇದರದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಹ್ಯಾಲೋವಿನ್ ಸ್ಪೆಷಲಿ ಒಂದು ಬಂಡಲ್ ಕೂಡ ಏನಿದೆ ಗೈಸ್ ಈ ಮ್ಯಾಜಿಕ್ ಸ್ಟೋರ್ ಅಲ್ಲಿ ಆಡ್ ಮಾಡೋರೆ. ಸೊ ನೆಕ್ಸ್ಟ್ ವಿಂಟರ್ಲ್ಯಾಂಡ್ ಸ್ಪೆಷಲಿ ಏನಿದೆ ಈಗ ರಿವ್ಯೂ ತಿಳಿಸ್ಕೊಡ್ತಿದ್ದೀನಲ್ಲ, ಇವೆಲ್ಲ ಬಂಡಲ್ಗಳಿಂದ next Winterland specially magic store update ಆದಾಗ ಅದರಲ್ಲಿ ಆಡ್ ಆಗುವಂತ ತುಂಬಾ ಅಂದ್ರೆ ತುಂಬಾ ಚಾನ್ಸ್ ಇದೆ. ಹಾಗೇನೆ ಗೈಸ್ ತುಂಬಾ ಅಂದ್ರೆ ಈ ಬಂಡಲ್ಗಳಲ್ಲಿ ಈ ಕೆಲವು ಬಂಡಲ್ಗಳು ಆಡ್ ಆಗಲ್ಲ. ಓಕೆನಾ, ಈ ಬಂಡಲ್ ಓಕೆನಾ, ಇದ್ರದ್ದು ಈ ತರದೊಂದು ಇವಾಗೇನು ಈ ಮೇಲ್ ಬಂಡಲ್ ಮತ್ತೆ ಇದ್ರದ್ದು ಫಿಮೇಲ್ ಬಂಡಲ್ ಇದೆಯಲ್ಲ, ಇದ್ರದ್ದು ತುಂಬಾ ಕಡಿಮೆ ಅಂದ್ರೆ ತುಂಬಾ ಕಡಿಮೆ ಚಾನ್ಸ್ ಇದೆ. ಇನ್ನು ಮಿಕ್ಕಿದ ಬಂಡಲ್ಗಳಲ್ಲಿ ಅಂತೂ 100% ಏನಿದಾಗ ನಿಮಗೆ ನೆಕ್ಸ್ಟ್ ವಿಂಟರ್ಲ್ಯಾಂಡ್ ಸ್ಪೆಷಲಿ ಒಂದು 5 ಬಂಡಲ್ ಅಂತೂ ಪಕ್ಕ ಎಂದಾಗ ಆಡ್ ಆಗೇ ಆಗುತ್ತೆ. ಸೊ ಅಲ್ಲಿವರೆಗೂ ವೇಟ್ ಮಾಡಿ. ಈ ತರ ಗರ್ನಾ ಅಡ್ವಾನ್ಸ್ ಲೀಕ್ಸ್ ಸಿಕ್ಕಿತ್ತು Winterland specially magic cube store update ಬಗ್ಗೆ. ಓಕೆ, ನಾನು ನೋಡೋದ್ರೊಳಗೆ ಇಷ್ಟ ಆಯ್ತು ಇವತ್ತಿನ ವಿಡಿಯೋ ಅಷ್ಟೇ ಹೇಳ್ತಾ ಇವತ್ತಿನ ಈ ವಿಡಿಯೋಗೆ ಮುಗಿಸ್ತಾ ಇದ್ದೀನಿ. ಟೇಕ್ ಕೇರ್ ಎಲ್ರಿಗೂ.